Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜ್ಜಿ ಇದ್ದವಳು ಅಜಿತ್ಗೆ ತುಂಬಾ ಬೈತಾ ಇರ್ತಾಳೆ. ಲೇ ajith, ನೀನು ನನ್ನ ಮಾತನ್ನು ಯಾವತ್ತೂ ಕೇಳೇ ಇಲ್ಲ. ನನ್ನ ಮಾತನ್ನು ಮೀರಿ ನೀನು ಈ ಟೀ ಅಂಗಡಿಯವಳನ್ನ ಮದುವೆ ಆಗಿ ಬಂದಿದೀಯ. ಇವತ್ತೇ ಇವಳನ್ನ ನಮ್ಮ ಮನೆಯಿಂದ ಹೊರಗಾಕಬೇಕು. ಇವಳನ್ನ ನಾನು ಈ ಮನೆ ಸೊಸೆ ಅಂತ ಒಪ್ಕೊಂಡೇ ಇಲ್ಲ. ನೀನು ಇವಳನ್ನ ಬಿಟ್ಬಿಟ್ಟು ಅಂಜನನ್ನೇ ಇವತ್ತೇ ಮದುವೆ ಆಗಬೇಕು ಅಂತ ಹೇಳ್ತಾಳೆ. ಹಾಗೆ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ ಅಜ್ಜಿಯ ಈ ಮಾತನ್ನು ಕೇಳಿಸ್ಕೊಂಡು. ಇನ್ನು ಅಂಜನಾ ದೇವಯಾನಿ ಇಬ್ಬರು ಕೂಡ ತುಂಬಾ ಖುಷಿಯಾಗಿ ಖುಷಿಯಿಂದ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ajith ಹಾಗೆ bhumi ಇಬ್ಬರು ಕೂಡ ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾರೆ. ಇನ್ನು ಭೂಮಿನ, ನೀನು ಇವತ್ತೇ ಲಾಸ್ಟು, ನಮ್ಮ ಮನೆ ಒಳಗಡೆ ಕಾಲಿಡಬೇಡ, ನೀನು ನಮ್ಮ ಮನೆ ಸೊಸೆ ಅಲ್ಲ ಅಂತಂದಮೇಲೆ ನೀನು ನಮ್ಮ ಮನೇಲಿರೋಕೆ ಹರಳಲ್ಲ ಅಂತ ಹೇಳಿಬಿಟ್ಟು ಈ ಅಜ್ಜಿ ಮನೆಯಿಂದ ಹೊರಗಾಕ್ಸ್ತಾಳೆ. ಲೋ ಅಜಿತ, ಇಲ್ಲಿಗೆ ಕೇಳು, ಈಗ ಹೇಳ್ತೀನಿ, ನೀನು ಅಂಜನನ ಇದೇ ಕ್ಷಣ ಮದುವೆ ಆಗಬೇಕು. ಈ ಅಜ್ಜಿ ಇನ್ನು ಬದುಕಿರಬೇಕು ಅಂತಂದರೆ ಅಂಜನನ ಇವತ್ತೇ ನೀನು ಮದುವೆ ಆಗಬೇಕು ಅಂತ ಹೇಳಿ ಈ ಕಡೆ ಅಜ್ಜಿ ಅಜಿತ್ಗೆ ಇದು ಮಾಡ್ತಾಳೆ. ಇನ್ನು ajith ಇದ್ದವನು ತುಂಬಾ ಶಾಕ್ ಆಗಿ ಶಾಕಿಂದ ನಿಂತ್ಕೊಳ್ತಾನೆ. ಯಾಕಂದರೆ ಭೂಮಿನ ಮನೆಯಿಂದ ಹೊರಗಾಕಿದ ತಕ್ಷಣ ಅಜಿತ್ಗೆ ಫುಲ್ ಟೆನ್ಷನ್ ಆಗುತ್ತೆ. ಹಾಗೆ ಅವನಿಗೆ ದುಃಖ ತಡೆಯೋಕ್ಕೆ ಆಗೋದೇ ಇಲ್ಲ. ಇನ್ನೊಂದು ಕಡೆ ಭೂಮಿನೂ ಕೂಡ ಹೊರಗಡೆ ಅಳ್ತಾ ಕೂತಿರ್ತಾಳೆ. ಏನಿದು ಅಜ್ಜಿ ಈ ರೀತಿ ಮಾಡಿಬಿಟ್ರಲ್ಲ, ನನ್ನನ್ನೇ ಈ ಮನೆ ಸೊಸೆ ಅಲ್ಲ ಅಂತ ಹೇಳಿಬಿಟ್ರಲ್ಲ ಅಂತ ಹೇಳಿ ತುಂಬಾ ದುಃಖದಿಂದ bhumi ಅಳ್ತಾ ಕೂತಿರ್ಬೇಕಾದ್ರೆ ಇನ್ನೊಂದು ಕಡೆ ದೇವಯಾನಿ ಹಾಗೆ ಅಂಜನಾ ಅಜ್ಜಿ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅಂಜನಾ ಇದ್ದವಳು, ಅಜ್ಜಿ ನಿಮ್ಮಂಥ ಒಳ್ಳೆ ಮನಸ್ಸಿರೋ ಅಜ್ಜಿ ಅಂದರೆ ನನಗೆ ತುಂಬಾ ಇಷ್ಟ, ನೀವು ಎಂಥ ಮಾತು ಹೇಳಿದ್ರಿ ಅಂತ ಹೇಳ್ಬಿಟ್ಟು ಅಂಜನಾ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಕೂಡ ಅಳ್ತಾ ತುಂಬಾ ಖುಷಿಯಿಂದ ಅವಳ ಮಗಳನ್ನ ತಪ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಇನ್ನು ajith ಹಾಗೆ bhumi ಇಬ್ಬರಿಗೂ ಕೂಡ ಏನು ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಆದರೆ ಇದೊಂದು ದೊಡ್ಡ ಕನಸು ಅಂತ ಯಾರಿಗೂ ಕೂಡ ಗೊತ್ತೇ ಇರಲ್ಲ. ಈ ಅಂಜನಂಗೆ ಈ ಥರ ದೊಡ್ಡ ಕನಸಾಗಿ ಬಿದ್ದಿರುತ್ತೆ. ಇನ್ನು ಈ ಎಲ್ಲ ಪೂಜೆ ಮುಗ್ದಿದ್ದಾದಮೇಲೆ bhumi ಹಾಗೆ ajith ಇಬ್ಬರು ಕೂಡ ರೂಮಲ್ಲಿರಬೇಕಾದ್ರೆ ಈ ಅಶ್ವಿನಿ ಹಾಗೆ ಅಂಜನಾ ಇಬ್ಬರು ಕೂಡ bhumi ಹಾಗೆ ajith ಗಂಡ ಹೆಂಡತಿ ಅಲ್ಲ ಅನ್ನೋದನ್ನು ಹೇಗಾದರೂ ಮಾಡಿ ಕಂಡುಹಿಡಿಯಲೇಬೇಕು ಅಂತ ಹೇಳಿ ಈ bhumi ರೂಮ್ಗೆ ಕ್ಯಾಮ್ರಾನ ಫಿಕ್ಸ್ ಮಾಡಿಬಿಟ್ಟು ಬಂದಿರ್ತಾರೆ ಮೊಬೈಲ್ನಿಂದ.
ಅಲ್ಲಿ ಏನು ಕೂಡ ರೆಕಾರ್ಡ್ ಆಗಿರಲ್ಲ. ಯಾಕಂದರೆ bhumi ಕಣ್ಣಿಗೆ ಆ ಮೊಬೈಲ್ ಬಿದ್ದುಬಿಟ್ಟು ಎಲ್ಲ ಡಿಲೀಟ್ ಮಾಡಿರ್ತಾಳೆ. ಡಿಲೀಟ್ ಮಾಡಿದ್ದಾದಮೇಲೆ ಮನೆಯವ್ರ ಮುಂದೆ ಏನು ಆಟ ನಡೆಯಲ್ಲ ಅಂತ ಗೊತ್ತಾಗುತ್ತೆ. ಇನ್ನು ajith ಇದ್ದವನು ಅಶ್ವಿನಿ ಹಾಗೆ ಅಂಜನಂಗೆ bhumi ಬೈದು ಬಂದಿದ್ದನ್ನೆಲ್ಲ ಕೇಳಿಸ್ಕೊಬಿಟ್ಟು, ನೀನು ನಾನು ಅವರಿಬ್ಬರಿಗೆ ಬೈದಿದ್ದೆಲ್ಲ ಕೇಳಿಸ್ಕೊಂಡೆ, ಹಾಗೆ ಅಶ್ವಿನಿ ಮೊಬೈಲಲ್ಲಿ ಸ್ವಲ್ಪ ಚೆಕ್ ಮಾಡಿದ್ಯಾ, ಅವಳ ಬಗ್ಗೆ ಏನಾದರೂ ಸ್ವಲ್ಪ ಕ್ಲೂ ಸಿಕ್ತಾ ಅಂತ ಹೇಳಿ ಈ ಕಡೆ ajith ಕೇಳಿದಾಗ, ಅಯ್ಯೋ ಸಾಹೇಬ್ರೆ, ನಾನು ಬೇರೆಯವ್ರ ಫೋನ್ನ ಆ ರೀತಿ ನೋಡಬಾರ್ದು ಅಂತ ಹೇಳಿ ಏನು ನಾನು ಚೆಕ್ ಮಾಡೋಕ್ಕೆ ಹೋಗಲಿಲ್ಲ, ಬೈದಲ್ಲಿ ನಾನು ಆ ವಿಡಿಯೋನೆಲ್ಲ ಡಿಲೀಟ್ ಮಾಡಿಬಿಟ್ಟೆ ಅಷ್ಟೇ ಸಾಹೇಬ್ರೆ ಅಂತ ಹೇಳಿ ಈ ಕಡೆ bhumi ಹೇಳಿದಾಗ, ಅಯ್ಯೋ ಒಳ್ಳೆ ಚಾನ್ಸ್ ಸಿಕ್ಕಿತ್ತು, ಎಲ್ಲ ಮಿಸ್ ಆಗೋಯ್ತಲ್ಲ ಅಂತ ಹೇಳಿ ajith ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಸಾಹೇಬ್ರೆ, ನಾನು ಒಂದು ಫೋಟೋ ನೋಡಿದೆ ಅವಳ ಫೋನಲ್ಲಿ, ಆ ರಾಣ ಮಗಳಿದ್ದಾಳಲ್ಲ ಸಾಕ್ಷಿ, ಅವಳು ಮತ್ತು ಈ ಅಶ್ವಿನಿ ತಪ್ಕೊಂಡು ನಿಂತ್ಕೊಂಡಿರೋ ಫೋಟೋನ ವಾಲ್ಪೇಪರಲ್ಲಿ ಇಟ್ಕೊಂಡಿದ್ದಾಳೆ. ಆದರೆ ಅವರಿಬ್ಬರು ಹೇಗೆ ಫ್ರೆಂಡು, ಆದರೆ ಇಬ್ಬರು ಗೆಳತಿ ಥರ ಅಕ್ಕ ತಂಗಿರ ಥರ ಇದ್ದರು, ಆ ರೀತಿ ಫೋಟೋನ ತಗೊಂಡಿದ್ದಾರೆ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ಕ್ಲೂ ಸಿಕ್ದಂಗಾಗುತ್ತೆ. ಹೌದು, ಈ ರಾಣನ ಮಗಳು ಜೊತೆ ಈ ಸಾ ಅಶ್ವಿನಿಗೆ ಸಂಬಂಧ ಇದೆ ಅಂತಂದರೆ ಇಬ್ಬರಿಗೂ ಏನೋ ಲಿಂಕ್ ಇರಬೇಕು, ಆ ಅಶ್ವಿನಿ ತಾನೇ ರಾಣನ ಮನೆಗೆ ಪರಿಚಯ ಮಾಡಿಕೊಟ್ಟಿದ್ದು ಅಂತ ಹೇಳಿದಾಗ ಹೌದು ಸಾಹೇಬ್ರೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನು bhumi ಇದ್ದಳು, ಸಾಹೇಬ್ರೆ ನಾನು ಅದೊಂದು ಫೋಟೋನ ನೋಡಿದೆ, ನಿಜವಾಗ್ಲೂ ಅವರಿಬ್ಬರಿಗೂ ಯಾವುದೇ ಥರ ಸಂಬಂಧ ಇದೆ, ಆ ರೀತಿಯೇ ಅವರು ಫೋಟೋನ ವಾಲ್ಪೇಪರಲ್ಲಿ ಇಟ್ಕೊಂಡಿದ್ಲು, ನೀವು ಇದನ್ನು ಬಿಡಬೇಡಿ ಸಾಹೇಬ್ರೆ, ಇದೇ ರೀತಿ ಮುಂದುವರಿಸ್ತಾ ಇರಿ ನಿಮ್ಮ ಕೆಲಸನ ಅಂತ ಹೇಳಿ bhumi ಹೇಳ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಇದ್ದವಳು ಭೂಮಿಗೆ, ನೀನು ಈ ಮನೆ ಸೊಸೆ bhumi, ನಿನ್ನಂಥ ಸ ಒಳ್ಳೆ ಸೊಸೆನ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ, ಯಾವತ್ತೂ ನಾನು ನಿನ್ನನ್ನು ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲ ಅಂತ ನಿನಗೆ ಬೇಜಾರಿದೆಯಾ, ಇನ್ಮೇಲೆ ನೀನೇ ನಮ್ಮನೆ ಸೊಸೆ ಅಂತ ಹೇಳಿ ಭೂಮಿನ ಮುದ್ದಾಡ್ತಾ ಇರ್ತಾಳೆ. ಅಲ್ಲಿಗೆ ಈ ಅಂಜನ ಬಂದ್ಬಿಟ್ಟು, ಏ ಅಜ್ಜಿ, ನೀನು ಬದುಕಿದ್ರೆ ತಾನೇ ಈ ಈ ಭೂಮಿ ಮೇಲೆ ಈ ಭೂಮಿನ ಈ ಮನೆ ಸೊಸೆ ಅಂತ ಒಪ್ಕೊಳ್ಳೋದು, ನೀನೇ ಇಲ್ಲ ಅಂತಂದಮೇಲೆ ಈ ಟಂಗ್ ಟೀ ಅಂಗಡಿಯವಳನ್ನ ಯಾರು ಸೊಸೆ ಅಂತ ಒಪ್ಕೊಳ್ಳೋದು ಅಂತ ಹೇಳಿ ಅಜ್ಜಿಗೆ ಶೂಟ್ ಮಾಡ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.